ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇದಕ್ಕೂ ಮುಂಚೆ ಗೇರ್ಮರ ಮತ್ತು ಗೇರ್ಪೀಠದ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆ ಎ ಫಿಫ್ಟೀನ್ ಹಳ್ಳಿ ಸುದ್ದಿ ಅನ್ನೋ ಚಾನಲಿಂದ ನನಗೆ ಕಮೆಂಟ್ ಮಾಡಿದರು, ಹಲಸಿನಕಾಯಿ ಬಗ್ಗೆನೂ ವಿಡಿಯೋ ಮಾಡಿ ಅಂತ. ಇವತ್ತು ನಾನು ಹಲಸಿನಕಾಯಿ ಮತ್ತು ಹಲಸಿನಕಾಯಿ ಮರದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ, ಬನ್ನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋವಂಥದ್ದೇ ಹಲಸಿನಕಾಯಿ ಮರ. ಹಲಸಿನಕಾಯಿ ಮರದ ಜೀವಿತಾವಧಿ ಇಷ್ಟೇ ವರ್ಷ ಅಂತ ನಿಗದಿಯಾಗಿ ಹೇಳೋದಕ್ಕಾಗಲ್ಲ. ಯಾಕೆ ಅಂದರೆ ಎರಡ್ನೂರು ವರ್ಷಗಿಂತ ಹಳೇದಾಗಿರೋ ಮರಗಳು ಇವಾಗಲೂ ಕಾಯಿ ಬಿಡ್ತಿರೋಂಥ ಮರಗಳು ನಮ್ಮ ಸುತ್ತಮುತ್ತನೇ ಇದ್ದಾವೆ. ಒಂದೇ ಥರ ಕಾಣಿಸ್ತಿರೋ ಅಂಥ ಹಲಸಿನಕಾಯಲ್ಲಿ ಎರಡು ವಿಧನೇ ಇರತ್ತೆ. ನಮ್ಮ ಮಲೆನಾಡಿನ ಹಳ್ಳಿ ಭಾಷೆಯಲ್ಲಿ ಹೇಳೋದಾದರೆ ಬಿಳಲು ಮತ್ತು ಬಕ್ಕೆ ಅಂತ ಕರಿತೀವಿ ಎರಡು ವಿಧಾನ. ಬಿಳಲು ಅನ್ನೋ ಹಣ್ಣನ್ನು ನಾವು ಯಾರು ಬೇಕಾದರೂ ತಿನ್ಬೋದು, ಆದರೆ ಬಕ್ಕೆ ಅನ್ನೋ ಹಣ್ಣನ್ನು ನಾವು ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು ಅಥವಾ ಡಿಲಿವರಿ ಲೇಡೀಸ್ಗೆ ಕೊಡೋ ಹಾಗಿಲ್ಲ. ಯಾಕೆ ಅಂದರೆ ಇದರಲ್ಲಿ ತುಂಬ ನಂಜಿನಂಶ ಇರೋ ಕಾರಣದಿಂದ ಅವರ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಕೊಡೋದಿಲ್ಲ. ಹಾಗೆ ಹಲಸಿನ ಹಣ್ಣಲ್ಲಿ ಎ ಮತ್ತು ಸಿ ಅಂಶ, ವಿಟಮಿನ್ ಅಂಶ ಹೆಚ್ಚಾಗಿರುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದ್ರಲ್ಲೂ ಇದ್ರ ಪಾತ್ರ ಪ್ರಮುಖವಾಗಿರುತ್ತೆ. ಈಗ ನಾವು ಹಲಸಿನ ಹಣ್ಣು ಹಂತ ಹಂತವಾಗಿ ಹೇಗೆ ಬೆಳವಣಿಗೆ ಆಗತ್ತೆ ಅಂತ ನೋಡೋಣ ಬನ್ನಿ. ಈ ಮೊದಲಿಗೆ ಒಂದು ಚಿಕ್ಕ ಹೂವಾಗಿರತ್ತೆ. ಈ ಹೂವಿನ ಮೇಲೆ ಒಂದು ಪದರ ಇರುತ್ತೆ. ಸ್ವಲ್ಪ ಇದು ಕಾಯಾಗಿ ಪರಿವರ್ತನೆ ಆದಮೇಲೆ ಆ ಪದರ ಏನಿರುತ್ತೆ ಅದು ಒಣಗಿ ಹೋಗುತ್ತೆ, ಕೆಳಗೆ ಬೀಳುತ್ತೆ. ಅದು ಇನ್ನೊಂದು ಸ್ವಲ್ಪ ಕಾಯಾಗಿ ಬೆಳವಣಿಗೆ ಹೊಂದುತ್ತಾ ಇರುತ್ತೆ. ಈ ಥರ ಬೆಳವಣಿಗೆ ಹೊಂದುತ್ತಿರೋ ಟೈಮಲ್ಲಿ ಅದರ ಮೇಲೆ ಕಪ್ಪು ಅಂಶ ಕಂಡು ಬರುತ್ತೆ. ಈ ಕಪ್ಪು ಅಂಶ ಕಂಡಾಗ ಇದು ಹಾಳಾಗ್ತಿದೆ ಅಂತ ಅರ್ಥ ಆಗುತ್ತೆ. ಎಲ್ಲ ಕಾಯಲ್ಲೂ ಕಂಡುಬರಲ್ಲ, ಕೆಲವೊಂದು ಕಾಯಲ್ಲಿ ಇದು ಕಪ್ಪು ಅಂಶ ಕಂಡುಬರುತ್ತೆ. ಈ ಕಪ್ಪು ಅಂಶ ಕಂಡುಬಂದಿರುವಂಥ ಎಲ್ಲ ಕಾಯಿ ಫುಲ್ ಕಪ್ಪಾಗಿ ಅದು ಉದ್ರಿ ಹೋಗುತ್ತೆ. ಹಾಗೆ ಅದು ಭೂಮಿ ಮೇಲೆ ಬಿದ್ದು ಎಲೆಗಳ ಜೊತೆನೆ ಪುಡಿ ಪುಡಿಯಾಗಿ ಹೋಗುತ್ತೆ. ನಂತರ ಉಳಿದಿರೋ ಕಾಯಿ ಎಲ್ಲ ಸ್ವಲ್ಪ ಬೆಳವಣಿಗೆ ಹೊಂದತ್ತೆ. ಅದ್ರ ಮೇಲೆ ಹಾಗೆ ಮುಳ್ಳಿನಂತ ಪದರನು ಬರುತ್ತೆ. ಹಾಗೆ ಬೆಳವಣಿಗೆ ಆಗಿ ಎಷ್ಟೋ ಹಣ್ಣುಗಳನ್ನ ನಾವು ವೇಸ್ಟ್ ಮಾಡ್ತೀವಿ. ಅಂದ್ರೆ ಹಳ್ಳಿಗಳಲ್ಲಿ ಜಾಸ್ತಿ ಇರೋದ್ರಿಂದ ತಿನ್ನೋದಕ್ಕಾಗಲ್ಲ, ಎಷ್ಟೋ ಹಣ್ಣು ಅಲ್ಲೇ ಬಿದ್ದು ಹಾಳಾಗ್ಬಿಡತ್ತೆ. ಇದು ಎಳೆ ಕಾಯಿ ಆಗಿರುವಾಗಲೇ ನಾವು ಕೆಲವು ಐಟಮ್ಸ್ನ ಮಾಡ್ತೀವಿ. ನಾವು ಹಲಸಿನಕಾಯಿನ ಕಟ್ ಮಾಡೋಕ್ಕಿಂತ ಮುಂಚೆ ಕೈಗೆ ಮತ್ತು ಕತ್ತಿಗೆಲ್ಲ ಎಣ್ಣೆ ಹಚ್ಕೋತೀವಿ, ಇಲ್ಲಾಂದರೆ ಕಟ್ ಮಾಡಿದ ಮೇಲೆ ಹಚ್ತೀವಿ. ಯಾಕೆ ಅಂದರೆ ಇದರಲ್ಲಿ ಅಂಟಿನ ಅಂಶ ಜಾಸ್ತಿ ಇರುತ್ತೆ, ಕೈಗೆ ಮತ್ತು ಕತ್ತಿಗೆಲ್ಲ ಅದು ಹತ್ತಬಾರ್ದು ಅಂತ ನಾವು ಎಣ್ಣೆನ ಯೂಸ್ ಮಾಡ್ತೀವಿ. ಹಾಗೆ ನಾವು ಎಳೆಕಾಯನ್ನು ಕೊಯ್ಕೊಬಂದು ಅದನ್ನು ಪೀಸ್ ಪೀಸ್ ಮಾಡಿ ನೀರಲ್ಲಿ ಅದನ್ನು ಕುಚ್ಚಿಬಿಟ್ಟು ನೀರನ್ನು ತೆಗೆದ್ಬಿಟ್ಟು ಅದರಲ್ಲಿ ಕಾಯಿ ಮೇಲೆ ಇರೋವಂಥ ಮುಳ್ಳಿನಂಥ ಅಂಶನೆಲ್ಲ ತೆಗೆದು ಅದನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿ ಹಲಸಿನಕಾಯಿ ಗುಚ್ಚು ಪಲ್ಯ ಅಂತ ಮಾಡ್ತೀವಿ. ಹಲಸಿನಕಾಯಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಳೆದ ಮೇಲೆ ಅದನ್ನು ಕಡ್ಕೊಬಂದ್ಬಿಟ್ಟು ಅದ್ರ ಮೇಲಿರೋ ಅಂಥ ಎಲ್ಲ ಮುಳ್ಳಿನ ಥರ ಇರೋ ಅಂಥ ಎಲ್ಲ ಸಿಪ್ಪೆನ ಕೆತ್ತಿ ತೆಗೆದು ಅದನ್ನು ಒಂದೊಂದೇ ತೊಳೆನ ಬಿಡಿಸಿ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕಿ ಕರಿದು ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಡಬ್ಬದಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಯಾಕೆ ಅಂದರೆ ನಾರ್ಮಲ್ ಡೇಸಲ್ಲೂ ತಿನ್ನೋದಕ್ಕೆ, ಹಾಗೆ ಮಲೆನಾಡಲ್ಲಿ ಮಳೆಗಾಲದ ಟೈಮಲ್ಲಿ ಹಳ್ಳೀಲಿ ಇದನ್ನು ಯೂಸ್ ಮಾಡ್ಕೋತೀವಿ ಜಾಸ್ತಿಯಾಗಿ. ಹಾಗೆ ಇದರಿಂದ ಹಪ್ಪಳ ಮಾಡ್ಬೋದು, ಕಡುಬು ಮಾಡ್ತಾರೆ, ಹಾಗೆ ಇನ್ನೂ ತುಂಬ ರೀತಿ ತಿಂಡಿ ಮಾಡ್ತಾರೆ. ಬಟ್ ನಾನಿವಾಗ ಸದ್ಯಕ್ಕೆ ಎರಡು ಥರದ್ದೇ ತೋರಿಸಿರೋದು. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you.